ಕ್ರಿಸ್ತನ ಮಕ್ಕಳಾದ ನಮಗೆ ಸಾಕ್ಷಿ ಅನ್ನೋದು ಒಂದು ಉಸಿರಿದ್ದಂತೆ. ಆತ ನಂಬಿದ ಮೇಲೆ ಈ ಸಾಕ್ಷಿ ನಮ್ಮನ್ನ ದೇವರಿಗೆ ಹತ್ತಿರ ಮಾಡಿದೆ. ಆದ್ರೆ ಈ ಸಾಕ್ಷಿ ದೇವರಿಂದ ನಮ್ಮನ್ನು ಮತ್ತೊಂದು ಕಡೆ ಹೋಗಿ ಇನ್ನೊಬ್ಬರನ್ನ ದೇವರ ಹತ್ತಿರ ಮಾಡಿಕೊಳ್ಳುವಂಥದ್ದು ಇದೇ ಸಾಕ್ಷಿ. ಕ್ರಿಸ್ತನ ಲೋಕದಲ್ಲಿದ್ದಾಗ ಆತನು ತೋರಿಸಿದ್ದೇ ಸಾಕ್ಷಿ. ಆತನು ಏನು ಮಾಡದನ್ನು ಎಲ್ಲವೂ ಕೂಡ ಸಾಕ್ಷಿಯಾಗಿ ನಮ್ಮ ಕಣ್ಮುಂದೆ ಸತ್ಯವೇದದಲ್ಲಿ ನಮಗೆ ದೇವರು ಜೀವಂತವಾಗಿ ಇಟ್ಟಿದ್ದಾರೆ. ಆ ಸಾಕ್ಷಿ ನಮಗೂ ಕೂಡ ದೇವರು ಕೊಟ್ಟಿದ್ದಾರೆ, ಆತನ ಮಕ್ಕಳಾಗಿ ಮಾಡಿ. ಆ ಸಾಕ್ಷಿನ ನಾವು ಇನ್ನೊಂದು ಕಡೆ ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ಮನೆಯಲ್ಲಿ ಅದೇ ಸಾಕ್ಷಿ ಇರಬೇಕು, ನಾನು ಹೋಗ್ತಾ ಇರುವ ಸಭೆಯಲ್ಲಿ ಅದೇ ಸಾಕ್ಷಿ ಇರಬೇಕು, ನನ್ನ ಸ್ನೇಹಿತರ ಮಧ್ಯದಲ್ಲಿ ಕೂಡ ಅದೇ ಸಾಕ್ಷಿ ಇರಬೇಕು, ನಾನು ಎಲ್ಲಿ ಕೆಲಸಗಳನ್ನ ಮಾಡ್ತೇವೋ ಅಲ್ಲಿ ಕೂಡ ಆ ಸಾಕ್ಷಿ ಅನ್ನುವಂಥದ್ದು ಜೀವಂತವಾಗಿ ಮಾತಾಡ್ತಾ ಇರಬೇಕು. ಯಾಕಂದ್ರೆ ನಮ್ಮ ದೇವರು ನಮ್ಮಿಂದ ಇಷ್ಟಪಡುವಂಥದ್ದು ಏನೆಂಬುದಾಗಿ ನೋಡುವಾಗ ಕ್ಯಾರೆಕ್ಟರ್ ಇಷ್ಟಪಡ್ತಾರೆ. ಈ ಕ್ಯಾರೆಕ್ಟರ್ ಅಂಡ್ ಟೆಸ್ಟಿಮನಿ, ಸಾಕ್ಷಿ ಎರಡು ಕೂಡ ಫ್ರೆಂಡ್ಸ್ ತರ ಇರಬೇಕು. ಕ್ಯಾರೆಕ್ಟರು ದೇವರಿಗೆ ನಮ್ಮನ್ನು ಹತ್ತಿರ ಮಾಡಿದೆ, ಯಾಕಂದ್ರೆ ಒಳ್ಳೆಯವರಾಗಿ ಬದಲಾಗಿದ್ದೀವಿ. ಅದೇ ಕ್ಯಾರೆಕ್ಟರ್ ಇನ್ನೊಬ್ಬರ ಹತ್ತಿರ ನಮ್ಮನ್ನ ನಡೆಸ್ಕೊಂಡು ಹೋಗ್ತದೆ. ಯೇಸು ಸ್ವಾಮಿಯಲ್ಲಿರುವಂತ ಆ ಕ್ಯಾರೆಕ್ಟರ್, ಆ ಒಂದು ಒಳ್ಳೆ ಗುಣಗಳು ನಾವು ನೋಡ್ತೇವೆ, ಒಳ್ಳೆ ವ್ಯಕ್ತಿತ್ವ ಇನ್ನೊಂದು ಕಡೆ ನಡೆಸ್ಕೊಂಡು ಹೋಯ್ತು. Where there was need, there was Jesus. ಎಲ್ಲ ಅವಶ್ಯಕತೆ ಇತ್ತು ಅಲ್ಲಿ ಯೇಸು ಸ್ವಾಮಿ ಇದ್ರು. ಇವತ್ತು ನಮ್ಮ ಸುತ್ತಮುತ್ತಲೂ ಕೂಡ ನಮ್ಮ ಸ್ನೇಹಿತರು, ನಮ್ಮ ಸಭೆಯಲ್ಲಿ ನಮ್ಮ ಸಹೋದರ ಸಹೋದರಿಯರು ಅವಶ್ಯಕತೆ ಇರ್ತದೆ. ಅಲ್ಲಿ ನಮಗೆ ದೇವರು ಏಬಲ್ ಆಗಿ ಮಾಡಿದ್ರೆ ಹೆಲ್ಪ್ ಮಾಡೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ ನಾವಲ್ಲಿ ಇರ್ಬೇಕು. ಅದು ನಮಗೆ ದೇವರು ಕೊಟ್ಟಂತ ಒಂದು ಸಾಕ್ಷಿ. ದೇವರ ಆಶೀರ್ವಾದ ಮಾಡಿದ್ರೆ ಅನ್ಕೊಳ್ರಿ, ಆಶೀರ್ವಾದ ನನಗೆ ಮಾತ್ರನ, ನನ್ನ ಕುಟುಂಬಕ್ಕೆ ಮಾತ್ರನ, ಅಬ್ರಾಮನ ಮೂಲಕವಾಗಿ ಇಡೀ ಜನಗಳ ಆಶೀರ್ವಾದ ಹೊಂದಬೇಕಂತ ದೇವರು ಅಂದುಕೊಂಡ್ರೆ, ನಿನ್ನ ಮೂಲಕವಾಗಿ ಮತ್ತೊಬ್ಬರ ಆಶೀರ್ವಾದವಾಗಬೇಕಾದ್ರೆ ಒಂದ್ ವೇಳೆ ದೇವರು ನನಗೆ ಬಲಪಡಿಸಿದ್ರೆ ಅದನ್ನ ಮಾಡ್ಬೇಕು. ಒಳ್ಳೆ ನಡತೆಯಿಂದ ಬದುಕಬೇಕು, ಸಾಕ್ಷಿ. ಪ್ರಾರ್ಥನಾ ಪರರಾಗಿ ಜೀವಿಸಬೇಕು, ಸಾಕ್ಷಿ. ಕೆಲವು ಕಡೆ ನಾವು ನೋಡ್ತೇವೆ, ಒಬ್ಬ ವ್ಯಕ್ತಿ ಜೀವಂತವಾಗಿದ್ದಾಗ ಆ ವ್ಯಕ್ತಿಗೆ ಸಾಕ್ಷಿ ಇರುತ್ತಿಲ್ಲ ಗೊತ್ತಿಲ್ಲ. ಆ ವ್ಯಕ್ತಿ ಪ್ರಾಣ ಹೋದ್ಮೇಲೆ ಆ ವ್ಯಕ್ತಿ ಬಗ್ಗೆ ನಾವು ಸಾಕ್ಷಿ ಹೇಳ್ತೀವಿ, ಆ ವ್ಯಕ್ತಿ ಹಂಗಿದ್ದ ಹೀಗಿದ್ದ ಅಂತ ಹೇಳಿ. ಅದು ಒಳ್ಳೇದೋ ಕೆಟ್ಟದೋ ಅವ್ರಿಗೆ ಗೊತ್ತಿರ್ಬೇಕು. ಒಂದ್ ವೇಳೆ ಒಳ್ಳೇದಾಗಿ ನಿಜವಾದ ಸಾಕ್ಷಿ ಆಗಿದ್ರೆ ದೇವರಿಗೆ ಮಹಿಮೆಯಾಗಿ, ಆ ವ್ಯಕ್ತಿ ಆ ರೀತಿ ಬದುಕಿಲ್ಲ ನಾವು ಸಾಕ್ಷಿ ಹೇಳ್ತಾ ಇದೀವಿ ಅಂತಂದ್ರೆ ನಾವು ಕೂಡ ಅದಕ್ಕೆ ಲೆಕ್ಕ ಕೊಡುವಂತವರಾಗಿರ್ಬೇಕು. ಏನೇ ಇರ್ಲಿ, ಸಾಕ್ಷಿ ಅನ್ನೋದು ಬಹಳ ಪ್ರಾಮುಖ. ನಾನು ಚರ್ಚಿಗೆ ಬರ್ತಾ ಇದ್ದೀನಿ, ನನ್ನ ಸಾಕ್ಷಿ ಸರಿ ಇರ್ಬೇಕು, ನನ್ನ ಬಾಯಿ ಸರಿ ಇರ್ಬೇಕು. ದೇವನ ಆರಾಧನೆ ಮಾಡುವಾಗ ಬಾಯಿ ನಾವು ಉಪಯೋಗ ಮಾಡಿಕೊಂಡು, ವಾಕ್ಯಗಳು ಓದುವಾಗ ಬಾಯಿ ಉಪಯೋಗ ಮಾಡಿಕೊಂಡು, ಸಾಕ್ಷಿ ಅನ್ನೋದು ಬಾಯಿಂದ ಕೆಟ್ಟು ಹೋಗ್ತದೆ. ಹೊರಗಡೆ ಹೋದಾಗ ಇದೇ ಬಾಯಿಂದ ಏನ್ ಮಾಡ್ತೀವಿ, ಸಾಕ್ಷಿ ಕೆಟ್ಟು ಹೋಗ್ತದೆ. ಹಾಗೆ ನಾವು ನಡೆದುಕೊಳ್ಳುವಂತ ರೀತಿ, ತಿರುಗ್ತಾ ಇರುವಂತ ಲೋಕದ ಜನಗಳು ಎಲ್ಲರೂ ಯಾರಾಗಿದ್ದಾರೆ? ಆತ್ಮಿಕರಾಗಿದ್ದಾರಾ, ಲೋಕಾನುಸಾರವಾಗಿರುವಂತ ಜನಗಳಾಗಿದ್ದಾರಾ? ಯವನಸ್ಥರು ಇಲ್ಲಿ ಸ್ನೇಹಿತರಿರ್ಬೋದು, ಲೋಕದಲ್ಲಿ ಸ್ನೇಹಿತರಿರ್ಬೋದು. ಲೋಕದಲ್ಲಿ ಸ್ನೇಹಿತರನ್ನ ಕಂಪ್ಲೀಟ್ ಆಗಿ ಬಿಟ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ದೇವರ ಮಕ್ಕಳೊಟ್ಟಿಗೆ ಒಂದಾಗಿರ್ಲಿ, ಲೋಕಸ್ಥರ ನಾವು ಈಜೋಡರಾಗಬಾರ್ದು. ಅವರು ಕೂಡ ಒಳ್ಳೆ ಮಾರ್ಗದಲ್ಲಿ ಬರುವ ಹಾಗೆ ನಾವು ಪ್ರಯಾಸ ಪಡ್ಬೇಕು. ನಾವು ನಮ್ಮ ಜೀವಿತವನ್ನು ತೋರಿಸ್ಬೇಕು, ನಮ್ಮ ಬದುಕು ಹೆಂಗೆ, ನಮ್ಮ ಲೈಫ್ ಹೆಂಗೆ ಅಂತ ತೋರಿಸ್ಬೇಕು. ತಿಮೋತಿಗೆ ಅಂತ ಸಾಕ್ಷಿ ಇರ್ತಾರೆ. ಪೌಲನ್ ಹೇಳ್ತಾನೆ, ನನ್ನ ಮಗನಾದ ತಿಮೋತಿಯನ್ನು ಯಾವ ರೀತಿ ಆ ವ್ಯಕ್ತಿ ಸೇವೆ ಮಾಡುವಾಗಲೂ ಕೂಡ, ಸೇವೆ ಮಾಡುವಂತಹ ಸ್ಥಳದಲ್ಲಿ ಕೂಡ ಆ ತಿಮೋತಿ ಬಗ್ಗೆ ದೇವರು ಸಾಕ್ಷಿ ಹೇಳಿದ್ರು ಎಂಬುದಾಗಿ ನೋಡ್ತೇವೆ. ತಿಮೋತಿಯ ಪೌಲನ್ ಹೇಳ್ತಾನೆ, ನೀನು ಪ್ರಯಾಸ ಪಡಬೇಕು, ನೀತಿ, ಭಕ್ತಿ, ಪ್ರೀತಿ, ಸ್ಥಿರಚಿತ್ತ ಇವುಗಳನ್ನ ಕಾಪಾಡಿಕೊಳ್ಳುವುದಕ್ಕೆ ಪ್ರಯಾಸ ಇರ್ಬೇಕು. ಸಾಕ್ಷಿ ಇದ್ರೆ ಪ್ರಯಾಸ ಇರ್ತದೆ. ಪ್ರಯಾಸ ಇದ್ರೆ ಸಾಕ್ಷಿ ಇರ್ತದೆ. ಇವೆರಡು ಚೆನ್ನಾಗಿದ್ರೆ ದೇವರಿಗೆ ಹತ್ತಿರವಾಗಿ ನಾವು ಬದುಕ್ತಿರ್ತೇವೆ. ಯಾರು ದೇವರಿಗೆ ಹತ್ತಿರವಾಗ್ತದೋ ಅವರು ಆಶೀರ್ವಾದದ ಮಕ್ಕಳಾಗಿ ಇರ್ತಾರೆ. ಇವತ್ತು ನಾವು ಯವನಸ್ಥರಾಗಿರ್ಲಿ, ಕುಟುಂಬಿಕರಾಗಿರ್ಲಿ, ಸಭೆಗಳವರಾಗಿರ್ಬೋದು. Okay, there are many churches and it may be with different organization, it may be different churches with names, ಬೇರೆ ಬೇರೆ ಸಂಸ್ಥೆಗಳು, ಹೊಸ ಹೊಸ ಹೆಸರುಗಳಿರುವಂತ ಸಭೆಗಳು ಏನೇ ಇರಲಿ, ಅವುಗಳಲ್ಲಿ ಜೀವಂತವಾಗಿರ್ಬೇಕಾದದ್ದು ಏನಂದ್ರೆ ಕ್ರಿಸ್ತನಿಗೋಸ್ಕರ ಇರಬೇಕಾದಂತ ಸಾಕ್ಷಿ. ಆತನು 3.5 ವರ್ಷ ಸೇವೆ ಮಾಡಿದ್ರು ಕೂಡ ದೊಡ್ಡ ಸಾಕ್ಷಿ ಬಿಟ್ಟುಕೊಟ್ಟು ಹೋಗಿದ್ದ ನಮಗೆ. ಆಮೇಲೆ ಆತನು ತಂದೆಗೆ ಮಹಿಮೆ ಉಂಟು ಮಾಡಿದರು. ನಾವು ಕೂಡ ಈ ಲೋಕದಲ್ಲಿ ಜೀವಿಸುವಾಗ ಮಹಿಮೆ ತಂದೆಯಾದ ದೇವರಿಗೆ ಸಲ್ಲಿಸಬೇಕು. ನಮ್ಮ ಒಂದು ಆಸೆಗಳು ದೇವರಿಗೆ ಕೊಡಬೇಕು, ನಮ್ಮ ಆಲೋಚನೆಗಳು ದೇವರಿಗೆ ಕೊಡಬೇಕು. ನಿನ್ನ ಆಸೆ ಏನಾಗಿರ್ಬೋದು, ಕೆಲವು ಸಾರಿ ಮೆಟೀರಿಯಲಿಸ್ಟಿಕ್ ಆಗ್ತೀವಿ ನಾವು, ಸಂಪಾದನೆಗೋಸ್ಕರವಾಗಿ ನೋಡ್ತೇವೆ, ವ್ಯಾಮೋಹಗಳಿಂದ ಕೂಡಿರುವಂತಹ ಆಸೆಗಳಿಂದ ಇರ್ತದೆ. ಇದು ಪ್ರಯಾರಿಟಿ ಅಲ್ಲ. ದೇವರು ಪ್ರಯಾರಿಟಿ ಆಗಿರುವಾಗ ಸಾಕ್ಷಿ ಇರ್ತದೆ. ನನಗೆ ಬೇಕಾದ ದೇವರು ಕೊಡ್ತಾನೆ. ನಾನು ದೇವರಿಗೆ ನನ್ನ ಜೀವಿತವನ್ನು ಕೊಡುವಾಗ ಇಷ್ಟು ಜನಗಳು ನಮ್ಮ ಜೀವಿತಗಳು ದೇವರು ಕೊಟ್ಟಿಲ್ಲ ಅಂದ್ರೆ ಇನ್ಮೇಲೆ ಕೊಡೋಣ. ಒಂದ್ಸಾರಿ ದೇವ್ರಿಗೆ ಕೊಟ್ಟು ನೋಡಿದ್ರೆ ಆತ ನನಗೆ ಏನು ಕೊಡ್ತಾನೋ ನೋಡ್ಬೇಕಾಗೈತೆ. ಹೆಮ್ಮೆ ದೇವರು ಘನವಾದ ಸ್ಥಾನಮಾನಗಳನ್ನ ಕೊಡ್ತಾನೆ. ಕೆಲವು ಜನ ಹೇಳ್ಬೋದು, ನಾನು ಬಹಳ ದಿನಗಳಿಂದಲೇ ದೇವರಿಗೆ ನನ್ನ ಜೀವಿತ ಕೊಟ್ಟಿದ್ದೀನಿ, ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ, ಯಾಕೆ ನನ್ನ ಜೀವಿತ ನನ್ನ ಕುಟುಂಬ ಇನ್ನೂ ಮುಂದೆ ಹೋಗಿಲ್ಲ ಅಂತ ಅಂದ್ಕೊಳ್ತಿರ್ಬೋದಲ್ವ? ದೇವ್ರು ನಿಲ್ಲುವಂತ ಪೇಷನ್ಸ್ ನೋಡಿದಾನೆ, ನಿಲ್ಲುವಂತ ತಾಳ್ಮೆ ಅಥವಾ ಭಕ್ತಿ, ಆತನಿಗೋಸ್ಕರವಾಗಿ ಇರುವಂತ ಮನಸ್ಸು ಎಲ್ಲ ನೋಡಿದಾನೆ. ನೀನು ಅಲ್ಲೇ ಇರ್ಬೇಕಂತ ದೇವರು ಖಂಡಿತವಾಗ್ಲೂ ಪ್ಲಾನ್ ಮಾಡಿಲ್ಲ. ಆತನ ಏನೋ ಹೊಸದಾದ ಉದ್ದೇಶ ಇಟ್ಟಿದ್ದಾನೆ, ಆದ್ರೆ ನಿನಗೆ ಗೊತ್ತಿಲ್ಲ. ಖಂಡಿತವಾಗ್ಲೂ ದೇವರು ತಿಳಿಪಡಿಸ್ತಾನೆ. ನೀವಷ್ಟು ಪ್ರಯಾಸದಿಂದ ಭಕ್ತಿ ಮಾಡ್ಕೊಂತ ಬಂದಿದ್ದೀರಲ್ಲ, ವೇಟ್ ಮಾಡ್ತಾ ಇದ್ದೀರಲ್ಲ, ಅದರ ಹಿಂದೆ ದೊಡ್ಡ ಆಶೀರ್ವಾದ ದೇವರು ಇಟ್ಟಿದ್ದಾರೆ, ಮರೆಯಕ್ ಹೋಗ್ಬೇಡ್ರಿ. ಸಾಕ್ಷಿ ಅನ್ನೋದು ಇಂಪಾರ್ಟೆಂಟ್. ಕಡೇ ಕ್ಷಣದಲ್ಲಿ ಸಾಯ್ಬೇಕಾದ್ರೂ ನಂಬಿಗಸ್ತನಾಗಿರುವಂತ ಬೈಬಲ್ ಹೇಳ್ತದಲ್ಲ, ನೀವು ಹಾಗೆ ಭಕ್ತಿ ಮಾಡಿದರೆ ಮತ್ತೆ ಮಾಡಿ, ಪ್ರಾಬ್ಲಮ್ ಏನಿಲ್ಲ. ಯಾಕೆ ಗೊತ್ತಾ? ದೇವರ ಸ್ಟಾಮಿನ ದೇವರು ಕೊಟ್ಟವ್ರೆ. ಲೋಕದಲ್ಲಿರುವ ಚೆನ್ನಾಗಿದ್ರೆ ನಾನು ಯಾಕೆ ಹಿಂಗಿದ್ದೀನಿ ಅಂತ ಅನ್ಕೊಳ್ಬೇಡಿ. ಸಾಕ್ಷಿಗೋಸ್ಕರವಾಗಿ ಸಮಸ್ಯೆ ಬಂತು, ಘನವಾಗಿ ದೇವರು ನಡೆಸ್ತಾರೆ. ದಾವೀದನಿಗೆ ಸಮಸ್ಯೆ ಬರ್ಲಿಲ್ವಾ? ನನಗೆ ದಾವೀದ, ನಾನು ಅವಾಗ ಹೇಳ್ತಿರ್ತೀನಲ್ಲ, ಅಷ್ಟೊಂದು ಆತನ ಲೈಫ್ ನಾನು ನೋಡುವಾಗ ಅಥವಾ ಓದುವಾಗ ಅಷ್ಟು ಚೆನ್ನಾಗಿ ಅರ್ಥವಾಯ್ತು ನನಗೆ. ಹಾಗೆ ದೇವರು ನಡೆಸ್ತಾರೆ. ಭಕ್ತರುಗಳೆಲ್ಲರೂ ಕಷ್ಟ ಬಂತು, ಸಾಕ್ಷಿ ಅವರು ಬಿಟ್ಟಿಲ್ಲ. ಅನೇಕರು ಬೈಬಲ್ ಅಲ್ಲಿ ನೋಡ್ತೇವೆ. ನಾವು ನೀವು ಸಾಕ್ಷಿ ಬಿಡ ಭಕ್ತಿಯಿಂದ ಇರೋಣ. ವಾಕ್ಯ ನಮ್ಮನ್ನ ಕಾಪಾಡ್ತದೆ. ಪ್ರಾರ್ಥನೆ ದೇವರು ನಮ್ಮನ್ನ ಕಾಪಾಡ್ತಾರೆ. ಪ್ರಾರ್ಥನೆ ನಾವು ಮಾಡುವಾಗ ಪ್ರತಿಯೊಬ್ಬರಿಗೂ ಬೇಕಾಗಿರುವಂತದ್ದು ಸಾಕ್ಷಿ. ಸಾಕ್ಷಿ ಅಂದ್ರೆ ಒಂದು ವೈಟ್ ಶರ್ಟ್ ಮೇಲೆ ಒಂದು ಡಾಟ್ ಇದ್ದಂಗೆ, ಈ ಒಂದು ಕಲೆ ಬಿದ್ರೆ ಸಾಕು ಹೋಗ್ತದೆ. ಹಾಗೆ ಸಾಕ್ಷಿ ಹೋಗ್ಬಾರ್ದು. ಸಾಕ್ಷಿ ಬೇಕಾಗಿರುವಂತದ್ದು ಏನಂತಂದ್ರೆ ಒಂದು ವೈಟ್ ಶರ್ಟ್ ಅಂದ್ರೆ ಯಾವಾಗಲೂ ಕೂಡ ಚೆನ್ನಾಗಿ everyone will be identifying, ಅದನ್ನ ತೋರಿಸ್ತಾ ಇರ್ತಾರೆ, ಹಿಂಗೆ ಏನು ಎತ್ತು ಅಂತ. ನಮ್ಮ ನೋಡೋರು ಬಹಳ ಜನ ಇರ್ತಾರೆ, ನಾವು ನೋಡೋರು ಕಡಿಮೆ ಜನ, ನಾವು ನೋಡೋರು ಸ್ವಲ್ಪ ಜನ, ನಮ್ಮನ್ನ ನೋಡೋರು ಬಹಳ ಜನ. ಯೇಸು ಸ್ವಾಮಿನ ಎಲ್ಲರೂ ನೋಡ್ತಾ ಇದ್ರು, ನಮ್ಮನ್ನು ಕೂಡ ಈ ಲೋಕದಲ್ಲಿ ನೋಡ್ತಾರೆ. ನಾವು ಭೂಮಿಗೆ ಉಪ್ಪಾಗಿದ್ದೀವಿ, ಭೂಮಿಗೆ ಬೆಳಕಾಗಿದ್ದೀವಿ. ಇದು ಅರ್ಥ ಮಾಡಿಕೊಳ್ಳೋಣ. ಇನ್ನೊಬ್ಬರು ರುಚಿ ಕೊಡ್ಬೇಕು. ಹೆಂಗೆ ಲೋಕದಲ್ಲಿ ಬೆರ್ತಲ್ಲ, ಲೋಕದ ಆಸೆಗಳಲ್ಲಿ ಬೆರ್ತಲ್ಲ, ದೇವರಲ್ಲಿ ಇದ್ದುಕೊಂಡು ಲೋಕಕ್ಕೆ ನಾವು ಬೆಳಕು ಕೊಡಬೇಕು. ಇಲ್ಲಿಂದ ನಮ್ಮ ಗುಣಗಳಿಂದ ಅವರಿಗೆ ರುಚಿ ಕೊಡಬೇಕು. ಅವಾಗ ಗೊತ್ತಾಗುತ್ತೆ ನಮ್ಮ ಲೈಫ್ ಏನು ಅಂತೇಳಿ, ನಾವು ನಂಬಿದ ದೇವರು ಹೇಗೆ ನಮ್ಮನ್ನ ನಡೆಸಿದಾರೆ ಅಂತೇಳಿ ನಮ್ಮ ಬೇರೆಯವ್ರಿಗೂ ಕೂಡ ಅದು ಗೊತ್ತಾಗ್ತದೆ. Testimony is important. ಸಾಕ್ಷಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಗೊತ್ತಾ? ಸಾಕ್ಷಿ ಇದ್ರೇನೆ ದೇವರು ನಮ್ಮನ್ನ ಪರಲೋಕದೆಡೆ ಕೂಡ ನಡೆಸ್ಕೊಂಡು ಹೋಗುವಾಗ ತಂದೆಯ ಸ್ಥಾನಮಾನದಲ್ಲಿ ಇರ್ತೇವೆ ನೋಡಿ. ಸ್ಟೆಫನನು ಆತನು ಕಲ್ಲೆಸೆದು ಕೊಲ್ಲುವಾಗ ಆ ಒಂದು ಸಮಯದಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ತಂದೆ ಬಲಪಾರ್ಶ್ವದಲ್ಲಿ ಎದ್ದು ನಿಂತುಕೊಂಡು ಆಹ್ವಾನ ಮಾಡ್ತಾನಲ್ಲ ಸ್ಟೆಫನನ್ನ. ಎಂತ ಸಾಕ್ಷಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಕರ್ಕೊಂಡು ಸ್ಥಾನ ಕೊಟ್ಟರು ಅಂತ ನಾವು ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ವಿಶ್ವಾಸಿಗಳಿಗೆ, ನಂಬಿದವರಿಗೆ, ಯಥಾರ್ಥವಾಗಿ ಭಕ್ತಿ ಮಾಡುವಂತವರಿಗೆ, ದೇವರನ್ನ ಒಂದೇ ಮನಸ್ಸಿಂದ ಸೇವಿಸಿಕೊಳ್ತಾ ಇರುವಂತವರಿಗೆ, ಪ್ರಾರ್ಥನಾ ಪರವಾಗಿರುವಂತವರಿಗೆ, ದೇವರಿಗೆ ಭಕ್ತಿಯಿಂದ ವೈರಾಗ್ಯದಿಂದ ಸೇವಿಸಿಕೊಳ್ತಾ ಇರುವಂತವರಿಗೆ, ಮತ್ತೊಬ್ಬರಿಗೋಸ್ಕರ ನಾನು ದೇವರ ನಿಮಿತ್ತವಾಗಿ ಹೆಲ್ಪಿಂಗ್ ನೇಚರ್ ಮಾಡ್ಕೊಂತ ಇದ್ದೀನಿ ಅಂತವರಿಗೆ ದೇವರೊಂದು ಸಾಕ್ಷಿ ಇಟ್ಟಿದ್ದಾನೆ. ಆ ಸಾಕ್ಷಿ ನಿನ್ನನ್ನು ಈ ಲೋಕದಲ್ಲಿ ದೇವರಿಗೋಸ್ಕರವಾಗಿ ಬೆಳೆಸಿದೆ. ಅದೇ ಸಾಕ್ಷಿ ಭಕ್ತಿಯಿಂದ ಇದ್ರೆ ಪರಲೋಕದೆಡೆಗೆ ಕರ್ಕೊಂಡು ಹೋಗುವಂತದಾಗಿದೆ. ಸಾಕ್ಷಿ ಬಿಡೋದು ಬೇಡ. ನಾನು ಈಗಾಗಲೇ ಹೇಳಿದೆ, ಸಾಕ್ಷಿ ನಮಗೊಂದು ಉಸಿರು ತರ. Okay, breathe. The testimony is all about the breath. ನಮ್ಮ ಒಂದು ಉಸಿರಾಗಿದೆ. ಕರ್ತನಿಗೊಪ್ಪಿಸೋಣ, ಪ್ರಾರ್ಥನೆ ಮಾಡಿ. ಮತ್ತೊಂದು ಆವರ್ತನೆ ಕೇಳ್ಕೊಡ್ತೇನೆ. ಪ್ರಿಯ ದೇವರ ಜನಗಳೇ, ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳು ಏನೇ ಇರಲಿ ನಮಗೆ ತಿಳಿಯಪಡಿಸ್ರಿ. ನಮ್ಮ ಫೋನ್ ನಂಬರ್ ಇರ್ತದೆ ಯೂಟ್ಯೂಬ್ ಆ ಒಂದು ಆ ವಿಡಿಯೋದಲ್ಲಿ, ಯೂಟ್ಯೂಬ್ ವಿಡಿಯೋದಲ್ಲಿ ನೀವು ಅದನ್ನ ತಿಳಿಸಿದ್ರೆ ನಾವು ನಿಮಗೋಸ್ಕರ ಖಂಡಿತವಾಗ್ಲೂ ಪ್ರೇಯರ್ ಮಾಡ್ತೇವೆ. ದೇವರು ನಿಮಗಳನ್ನ ಆಶೀರ್ವಾದ ಮಾಡಲಿ. ಆಮೇನ್. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಇವತ್ತು ನಾವು ವಾಕ್ಯ ಕೇಳಿದ್ವಿ, ಸಾಕ್ಷಿ ಅನ್ನೋದು ಬಹಳ ಇಂಪಾರ್ಟೆಂಟ್. ದೇವರೇ, ಯಾವ ಸಾಕ್ಷಿ ನಮಗಿದೆ ಈ ಲೋಕದಲ್ಲಿ ನಿಮ್ಮ ಮಕ್ಕಳಾಗಿ ಜೀವಿಸುವಾಗ ನಾವು ಕೇಳಿದನ್ನು ಮರಿಬಾರ್ದು. ಭಕ್ತಿಯಿಂದ ಭಯದಿಂದ ಜೀವಿಸಬೇಕು. ಸಹಾಯ ಮಾಡಿ, ನಿಮ್ಮ ಮೇಲುಗಳಿಂದ ನಮ್ಮನ್ನು ತುಂಬಿಸಿ ಬಲಪಡಿಸಿ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.